ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. Friend, ಇಲ್ಲಿ ವಿಧಾನಸೌಧದಲ್ಲಿ ಕಲಾಪ ನಡೆಯುವಾಗ ಈ ವಸತಿ ಯೋಜನೆ ಬಗ್ಗೆ ಮಾಹಿತಿಗಳು ಬಂದವು. ಫ್ರೆಂಡ್, ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಸಹ ಅವರಿಗೆ ಏನು ಹೇಳಿದ್ದಾರೆ ಅಂತ ನಿಮ್ಗೆ ತಿಳಿಸ್ತೀನಿ. ಫ್ರೆಂಡ್, ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ವಿಧಾನಸ ಪರಿಷತ್ನಲ್ಲಿ ಮಾತು ಕಲಾಪದಲ್ಲಿ ಮಾತನಾಡುವಾಗ ಅವರು ರೀಸೆಂಟಾಗಿ ಏನು ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಮನೆಗಳು ನಾವು ಸದ್ಯದಲ್ಲೇ ಪೂರ್ಣಗೊಳಿಸಿ ನಾವು ಕೊಡ್ತಿದ್ದೀವಿ. ಅದೇ ಥರ ಕೊಳಗೇರಿ ಅಭಿವೃದ್ಧಿ ಮಂಡಳಿದು ಸಹ ತಿಳಿಸಿದ್ರು, ಅದನ್ನು ಸಹ ಆ ಮುಖ್ಯಮಂತ್ರಿಯವರು ಸಹ ಐದು ಲಕ್ಷ ಕೊಟ್ಟಿರೋದು ಅದು ಸಹ ತಿಳಿಸಿದ್ರು. ಅದೇ ಥರ ರಾಜೀವ್ ಗಾಂಧಿ ವಸತಿ ನಿಗಮದ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ಸುಮಾರು ನಲವತ್ತಾರು ಸಾವಿರ ಮನೆಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಈ ಯೋಜನೆ ಮೊದಲಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತು, ನಂತರ ಸಮ್ಮಿಶ್ರ ಸರ್ಕಾರ ಬಂತು, ಅದ ನಂತರ ಬಿ ಜೆ ಪಿ ಸರ್ಕಾರ ಬಂತು. ಬಿ ಜೆ ಪಿ ಸರ್ಕಾರ ಬಂದಿದೆ, ನಾವು ಮಾಡಿತ್ತು ಆರು ಲಕ್ಷ ರೂಪಾಯಿ ಮನೆನ ಆ ಬಿ ಜೆ ಪಿ ಸರ್ಕಾರದವರು ಹನ್ನೊಂದುವರೆ ಲಕ್ಷ ಮಾಡಿದ್ರು. ಸಬ್ಸಿಡಿ ಹೊರತುಪಡಿಸಿ ಹತ್ತತ್ರ ಏಳುವರೆ ಲಕ್ಷ ಅವ್ರು ಮಾಡಿ ಇಕ್ಕಿದ್ರು. ಅದಾದ ನಂತರ ಅವರು ಬಡವರು ಎಲ್ಲಿ ಕಟ್ಟೋಕ್ಕಾಗುತ್ತೆ ಅಂತ ಇಲ್ಲಿ ಬಿ ಜೆ ಪಿ ಶಾಸಕರಿಗೆ ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ತಿಳಿಸಿದರು. ಇದು ಮನಗಂಡು ನಾವು ಮುಖ್ಯಮಂತ್ರಿ ಹತ್ರ ಮಾತನಾಡಿ ಆ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿಸಿದ್ದೀವಿ ಬಡವ್ರಿಗೋಸ್ಕರ ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇಲ್ಲಿ ಏನು ಅವರು ಮಾಡಿರೋದು ಇಲ್ಲೇ ಮತ್ತೆ ಮತ್ತೆ ಅದನ್ನೇ ತಿಳಿಸಿದೆ. ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಐದು ಲಕ್ಷ ಕೊಟ್ಟಿರ್ಬೋದು, ಅಥವಾ ಇಲ್ಲಿ ನಮ್ಮ ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ವಸತಿ ಯೋಜನೆ ಅಡಿಯಲ್ಲಿ ಆ ಫಲಾನುಭವಿಗಳಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟಿರೋದು, ಸುಮಾರು ಹನ್ನೆರಡು ಸಾವಿರ ಚಿಲ್ಲರೆ ಜನಗಳಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟಿರೋ ಅದು ಮಾತ್ರ ಇಲ್ಲಿ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಾರೆ. ಮತ್ತು ರಾಜ್ಯ ಸರ್ಕಾರದಿಂದ ಸುಮಾರು ಒಂಬತ್ತು ಲಕ್ಷದ ಮೂವತ್ತು ಸಾವಿರ ಚಿಲ್ಲರೆ ಮನೆಗಳು ಇಲ್ಲಿ ಕೆಲಸ ಪೂರ್ಣಗೊಂಡಿಲ್ಲ. ಹತ್ತತ್ರ ಎಲ್ಲ ಕಡೆಯೂ ಪೂರ್ಣಗೊಂಡಿಲ್ಲ ಅಂದಾಗ ಎಲ್ಲ ಹಿಂದಿನ ಸರ್ಕಾರ ಏನಿತ್ತು ಅವೆಲ್ಲ ಅರ್ಧಂಬರ್ಧ ಮಾಡಿದ್ದಾವೆ, ನಾವೀಗ ಹಂತ ಹಂತವಾಗಿ ಕೊಡ್ತೀವಿ ಅಂತಲೂ ತಿಳಿಸಿದ್ರು. ಮತ್ತು ಅವ್ರು ತಿಳಿಸ್ತಾ ಇದ್ದಾರೆ, ಎಲ್ಲ ಮನೆಗಳು ನಾವು ಸಂಪೂರ್ಣವಾಗಿ ಪೂರ್ಣಗೊಳಿಸಿ ಈ ವರ್ಷದಲ್ಲಿ ಆದಷ್ಟು ಹಂತ ಹಂತವಾಗಿ ಕೊಡ್ತೀವಿ. ಮುಂದಿನ ವರ್ಷದೊಳಗೆ ಏನು ರಾಜೀವ್ ಗಾಂಧಿ ವಸತಿ ನಿಗಮದ ಆ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಕೊಳಗೇರಿದು ಎರಡು ಮುಂದಿನ ವರ್ಷ ಏನು ಬ್ಯಾಲೆನ್ಸ್ ಇದಾವೋ ಅವ್ರು ಕಂಪ್ಲೀಟಾಗಿ ನಾವು ಪೂರ್ಣಗೊಳಿಸಿ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇದೊಂದು ತಿಳ್ಕೊಳ್ಳಿ. ಸದ್ಯಕ್ಕೆ ಮುಂದಿನ ವರ್ಷ ಅಂದರೆ ಇಪ್ಪತ್ತ ಈ ವರ್ಷನೇ ಆಲ್ಮೋಸ್ಟ್ ಕೊಡ್ತೀವಿ ಹತ್ತತ್ರ ಅಂತಾರೆ. ಮುಂದಿನ ವರ್ಷದಲ್ಲಿ ನಾವು ಏನೇ ಇದ್ದರೂ ಎಲ್ಲ ಕಂಪ್ಲೀಟ್ ಮಾಡಿ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಖುದ್ದಾಗಿ ವಸತಿ ಸಚಿವ ಜಮೀರ್ ಅಹ್ಮದ್ ಅವರೇ ತಿಳಿಸಿದ್ದಾರೆ. ಫ್ರೆಂಡ್, ನೀವು ಸಾಮಾನ್ಯವಾಗಿ ಒಂದು ನ್ಯೂಸ್ ಪೇಪರಲ್ಲಿ ಇದು ಮಾ ಬಂದಿದೆ. ನ್ಯೂಸ್ ಪೇಪರ್ ನಿಮ್ಗೆ ತೋರಿಸ್ತೀವಿ. ಆ ನ್ಯೂಸಲ್ಲಿ ಬಂದಿದೆ ಅಥವಾ ಮಾಧ್ಯಮಗಳಲ್ಲೂ ಬಂದಿದೆ ಇದು ನ್ಯೂಸು. ಒಟ್ಟಿನಲ್ಲಿ ಅವರು ಹೇಳ್ದಂಗೆ ಒಂದು ವರ್ಷ ಟೈಮ್ ಕೊಟ್ಟಿದ್ದಾರೆ. ಈ ವರ್ಷದೊಳಗೆ ಆದಷ್ಟು ಪೂರ್ಣಗೊಳಿಸಿ ನೆಕ್ಸ್ಟ್ ವರ್ಷದೊಳಗೆ ನಾವು ಕಂಪ್ಲೀಟ್ ಎಲ್ಲ ಏನು ರಾಜೀವ್ ಗಾಂಧಿ ವಸತಿ ನಿಗಮ ಮತ್ತು ಮತ್ತು ಕೊಳಗೇರಿ ಅಭಿವೃದ್ಧಿ ಮನೆಗಳು ಪೂರ್ಣಗೊಳ್ಳುತ್ತೆ ಅಂತ ತಿಳಿಸಿದ್ದಾರೆ. ಇತ್ತೀಚೆಗೆ ನಾವು ಮೂವತ್ತಾರು ಸಾವಿರ ಚಿಲ್ಲರೆ ಕೊಳಗೇರಿ ಅಭಿವೃದ್ಧಿ ಮಂಡಳಿದು ಪೂರ್ಣಗೊಂಡಿದೆ. ಇನ್ನು ಮಿಕ್ಕಿದ ಬ್ಯಾಲೆನ್ಸು ನಾವು ಈ ವರ್ಷದೊಳಗೆ ಕಂಪ್ಲೀಟ್ ಮಾಡ್ತೀವಿ ಅಂತ ಅವರು ಸಹ ತಿಳಿಸಿದ್ದಾರೆ. ಇತ್ತ ನಮ್ಮ ಒಂದು ಲಕ್ಷ ವಸತಿ ಯೋಜನೆ ಸದ್ಯಕ್ಕೆ ನಾವು ಈ ವರ್ಷದೊಳಗೆ ಕಂಪ್ಲೀಟ್ ಮಾಡ್ತೀವಿ. ಮುಂದಿನ ವರ್ಷ ಯಾವುದೇ ಥರದ್ದು ಬ್ಯಾಲೆನ್ಸ್ ಇರ್ತಲ್ಲ, ಕಂಪ್ಲೀಟ್ ಪೂರ್ಣ ಮಾಡಿ ಫಲಾನುಭವಿಗಳ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತಲೂ ಸಹ ತಿಳಿಸಿದ್ರು. ಅದಾದ ನಂತರ ಇಲ್ಲಿ ರಾಜ್ಯಕ್ಕೆ ವಿವಿಧ ಕಡೆ ವಸತಿ ಯೋಜನೆಗಳು ಸುಮಾರು ಒಂಬತ್ತು ಲಕ್ಷ ಚಿಲ್ಲರೆ ಅದನ್ನು ಕೇಳಿದಾಗ ಅವ್ರು ತಿಳಿಸ್ತಾ ಇದ್ದಾರೆ. ಇದು ನಾವು ಅವ್ರಿಗೆ ಕೊಡೋ ಅಂಥದ್ದು ನಾವು ಸಬ್ಸಿಡಿ ಹಣ ಏನೋ ಪಾಯಿಗೆ ಇಷ್ಟು ಹಣ ಹಾಕ್ತೀವಿ, ಆ ಗೋಡೆ ಕಟ್ಟೋಕ್ಕೆ ಇಷ್ಟು ಹಣ ಹಾಕ್ತೀವಿ, ಫಿನಿಶಿಂಗ್ ಆದಾಗ ಇಷ್ಟು ಹಣ, ಮೂರು ಕಂತಿನಲ್ಲಿ ನಾವು ಹಣ ಕೊಡ್ತೀವಿ. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಅದು ಅವರೇ ಕಟ್ಟೋ ನಿರ್ಮಾಣ. ಅಂದರೆ ನಿರ್ಮಾಣ ಈ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿಗಳಲ್ಲಿ ಅವರೇ ಕಟ್ಕೊಂಡು ಆದಮೇಲೆ ಬಿಲ್ ಮಾಡ್ತಾರಲ್ಲ, ಆ ಮನೆಗಳು ನಾವು ಬ್ಯಾಲೆನ್ಸ್ ಉಳಿಸ್ಕೊಂಡಿರೋದು. ಇವು ನಾವು ನೀವು ಮಾಡಿರೋಂಥ ಅರ್ಧ ಬರ್ಧ ಕೆಲಸ ನಾವು ಪೂರ್ಣ ಮಾಡಿ ಕೊಡ್ತೀವಿ ಸದ್ಯದಲ್ಲೇ ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಮಾತ್ರ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಏನೋ ಒಟ್ಟಿನಲ್ಲಿ ನಮ್ಮ ವಸತಿ ಯೋಜನೆದು ಈ ವರ್ಷ ಇಲ್ಲ ನೆಕ್ಸ್ಟ್ ವರ್ಷಗೆ ಎಲ್ಲ ಕಂಪ್ಲೀಟ್ ಮಾಡಿ ನಾವು ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ವಸತಿ ಸಚಿವ ಜಮೀರ್ ಅಹ್ಮದ್ ತಿಳಿಸಿದ್ದಾರೆ. ಇದು ಕಾದು ನೋಡಬೇಕು ಅಂತ ಸದ್ಯಕ್ಕೆ ಈ ಕೆಲಸ ಮಾಡ್ಬೋದು, ನೋಡೋಣ. ಈ ಸದ್ಯಕ್ಕೆ ಯಾವ್ಯಾವ ಬ್ಯಾಲೆನ್ಸ್ ಇದ್ದಾವೆಲ್ಲ ಪೂರ್ಣ ಮಾಡಿ ಕೊಡ್ತಾರನ್ನ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಸತಿ ಸಚಿವರು ತಿಳಿಸಿದ್ದಾರೆ ಈ ವರ್ಷ ಇಲ್ಲ ಮುಂದಿನ ವರ್ಷ ಎಲ್ಲ ಕಂಪ್ಲೀಟ್ ಫಲಾನುಭವಿ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.